ಹಾರಕಬಾವಿ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳಿಲ್ಲದವರ ಅಂಧ ದರ್ಬಾರ್, ಪಿಡಿಒದಿಂದ ಕಿರುಕುಳ, ಕ್ರಮಕ್ಕೆ ಸದಸ್ಯರ ಒತ್ತಾಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಹಾರಕಬಾವಿ ಗ್ರಾಮ ಪಂಚಾಯತ್ ಅಧಿಕಾರಿ ವೀರಣ್ಣನವರು ಕೆಲ ವರ್ಷಗಳಿಂದ ತಮ್ಮನ್ನು ಶೋಷಣೆಗೆ ಒಳಪಡಿಸ್ತಾ ಇದ್ದು, ನಿರಂತರವಾಗಿ ಅವಮಾನ, ಅಪಮಾನ, ಅನುಚಿತ ವರ್ತನೆಯ ಮೂಲಕ ವಿವಿಧ ರೀತಿಗಳಲ್ಲಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಿವೃತ್ತ ಉಪಪ್ರಾಚಾರ್ಯರಾದ ಹಾರಕಬಾವಿಯ ಡಾಕ್ಟರ್ ಸಿ ಮಹಲಿಂಗಪ್ಪನವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಸಂಬಂಧಿಸಿದಂತೆ ಅವರು ಸಂಬಂಧಪಟ್ಟ ತಾಲೂಕು, ಜಿಲ್ಲಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಲಿಖಿತ ದೂರು ನೀಡಿದ್ದು, ಕೆಲ ಅಧಿಕಾರಿಗಳನ್ನ ಹಲವು ತಿಂಗಳುಗಳ ಹಿಂದೆಯೇ ಖುದ್ದು ಭೇಟಿಯಾಗಿ ತಮಗೆ ಆಗ್ತಾ ಇರುವ ಶೋಷಣೆ, ಕಿರುಕುಳದ ಕುರಿತು ದೂರು ನೀಡಿದ್ದೇನೆಯಾದರೂ ಕೂಡ ಇದುವರೆಗೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಹಾಗೂ ಯಾವುದೇ ರೀತಿಯಲ್ಲಿ ವಿಚಾರಣೆ ನಡೆಸದೆ ತಮ್ಮ ದೂರಿಗೆ ಬಿಡಿಗಾಸಿನ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ತಾವು ಗ್ರಾಮ ಪಂಚಾಯತ್ ಸದಸ್ಯರಾದಾಗಿನಿಂದಲೂ ಇದುವರೆಗೂ ಕೆಲ ಮೇಲ್ವರ್ಗದ ಸದಸ್ಯರೊಡಗೂಡಿ ಗ್ರಾಮ ಪಂಚಾಯತ್ ಪಿಡಿಒ ಅವರು ತಮ್ಮನ್ನ ಶೋಷಣೆಗೆ ಒಳಪಡಿಸುತ್ತಿದ್ದಾರೆ ಮತ್ತು ಸಾರ್ವಜನಿಕವಾಗಿ ತಮ್ಮನ್ನ ಅನಾವಶ್ಯಕವಾಗಿ ನಿಂದಿಸುವ ಮೂಲಕ, ತಮ್ಮೊಂದಿಗೆ ಅನುಚಿತವಾಗಿ ವರ್ತಿಸುವ ಮೂಲಕ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಸದಸ್ಯರಾದ ಡಾಕ್ಟರ್ ಸಿ ಮಹಾಲಿಂಗಪ್ಪನವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದಸ್ಯರಲ್ಲದವರು ಹಾಗೂ ಹಾಲಿ ಸದಸ್ಯರ ಬದಲಾಗಿ ಅವರ ಗಂಡಂದಿರನ್ನ ಸಭೆಗಳಲ್ಲಿ, ಕಾರ್ಯಕ್ರಮದ ವೇದಿಕೆಯ ಮೇಲೆ ಕರೆದು ಸತ್ಕರಿಸಲಾಗ್ತಾ ಇದೆ. ಮಹಿಳಾ ಸದಸ್ಯರು ಗೆದ್ದು ಫೋಟೋ ತೆಗೆಸಿಕೊಂಡವರು ಇದುವರೆಗೂ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿಲ್ಲ. ಬದಲಿಗೆ ಅವರ ಗಂಡಂದಿರು, ಅವರ ಮಕ್ಕಳು ತಾವೇ ಸದಸ್ಯರೆಂಬಂತೆ ಸದಸ್ಯರ ಬದಲಿಗೆ ಹಾಜರಾಗ್ತಾ ಇದ್ದಾರೆ. ಅವರದೇ ಗ್ರಾಮ ಪಂಚಾಯತ್ನಲ್ಲಿ ದರ್ಬಾರ್ ನಡೀತಾ ಇದೆ. ಅವರಿಗೆ ಪಿಡಿಒ ವೀರಣ್ಣನವರು ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈ ಮೂಲಕ ಸರ್ಕಾರದ ಸೇವೆಯಲ್ಲಿದ್ದುಕೊಂಡು ಸರ್ಕಾರದ ಸಂಬಳದಲ್ಲಿ ಜೀವಿಸ್ತಾ ಇರುವ ಪಿಡಿಒ ಅವರು ನಿಯಮಗಳನ್ನು ಗಾಳಿಗೆ ತೂರಿ ಅಧಿಕಾರವನ್ನ ದುರುಪಯೋಗ ಮಾಡ್ತಾ ಇದ್ದಾರೆ. ತಮ್ಮ ಹೆಂಗಸರ ಹೆಸರಿನಲ್ಲಿ ದರ್ಬಾರ್ ದರ್ಪ ಮೇರ್ತಾ ಇರುವ ಕೆಲ ಸದಸ್ಯರ ಸೇವೆ ಮಾಡ್ತಾ ಇದ್ದು, ಅಕ್ರಮಕೋರರ ಭಂಡ ಭ್ರಷ್ಟ ಸದಸ್ಯರಿಗೆ ಎಲ್ಲ ಬಗೆಯಲ್ಲಿ ಸಹಕಾರ ನೀಡ್ತಾ ಇದ್ದು, ಅವರ ಸೇವಕರಂತೆ ಅವರ ಬಕೆಟ್ ಹಿಡಿತಿದ್ದಾರೆ ಅಂತ ಡಾಕ್ಟರ್ ಮಹಾಲಿಂಗಪ್ಪನವರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಲ್ಲಿ ನಿಯಮಗಳನ್ನು ಪಾಲಿಸ್ತಾ ಇಲ್ಲ. ಬದಲಿಗೆ ಕೆಲ ಸದಸ್ಯರ ಗಂಡಂದಿರ ಅವರ ಮನೆಯ ಗಂಡಸರ ಆಳ್ವಿಕೆಯ ಕೇಂದ್ರವಾಗ್ಬಿಟ್ಟಿದೆ. ಅವರು ಮಾಡಿರುವ ಅಲಿಖಿತ ಕಾನೂನು ಜಾರಿಯಲ್ಲಿದೆ ವಿನಃ ಸರ್ಕಾರದ ಯಾವುದೇ ನಿಯಮಗಳು ಅಲ್ಲಿ ಜಾರಿಯಲ್ಲಿಲ್ಲ. ಹಾರಕಬಾವಿಯಲ್ಲಿ ಜನಪ್ರತಿನಿಧಿಗಳಿಗೆ ಮನ್ನಣೆ ಇಲ್ಲ. ಜನಪ್ರತಿನಿಧಿಗಳಲ್ಲದವರದೇ ಅಂಧ ದರ್ಬಾರ್ ಆಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಧಿಕಾರಿಗಳ ಶಾಸಕರ ಉಪಸ್ಥಿತಿಯಲ್ಲಿ ನಿಯಮ ಉಲ್ಲಂಘನೆ, ಮೌನ ಸಮ್ಮತಿ.
ಗ್ರಾಮ ಪಂಚಾಯತ್ ಸಭೆ ಸಮಾರಂಭಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಜನಪ್ರತಿನಿಧಿಗಳಿಲ್ಲದೆ ದರ್ಬಾರ್ ಆಗಿದೆ. ಅವರದ್ದೇ ಪಾರುತಮ್ಯವಾಗಿದೆ. ಅವರೇ ಶಾಸಕರೊಂದಿಗಿದ್ದು ಮಹಿಳಾ ಗ್ರಾಮ ಪಂಚಾಯತ್ ಸದಸ್ಯರ ಬದಲಿಗೆ ಅವರ ಮನೆಯ ಗಂಡಸರು ಹಾಜರಾಗ್ತಾರೆ. ಜನಪ್ರತಿನಿಧಿಗಳಾಗಿರುವ ಹಾಗೂ ಉಪ ಪ್ರಾಚಾರ್ಯರಾದ ತಮ್ಮನ್ನ ಹಾಗೂ ಇತರೆ ಸಭ್ಯಸ್ಥ ಹಿರಿಯ ಜನಪ್ರತಿನಿಧಿಗಳನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಅಧಿಕಾರಿಗಳ, ಶಾಸಕರ ಸಮ್ಮುಖದಲ್ಲಿ ನಡೆಯುವ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಭೆಯ ವೇದಿಕೆಯ ನಿಯಮಗಳನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಲಾಗ್ತಾ ಇದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ಸ್ಥಳೀಯ ಆಡಳಿತದಿಂದ ಜರುಗುವ ಸರ್ಕಾರಿ ಕಾರ್ಯಕ್ರಮಗಳ ವೇದಿಕೆಯಲ್ಲಿ ಜನಪ್ರತಿನಿಧಿಗಳಲ್ಲದವರದೇ ಅಂಧ ದರ್ಬಾರ್ ಆಗಿದೆ. ಗ್ರಾಮ ಪಂಚಾಯತ್ ಅಧಿಕಾರಿಗಳು ಜನಪ್ರತಿನಿಧಿಗಳಲ್ಲದವರಿಗೆ ಮಣೆ ಹಾಕಲಾಗ್ತಾ ಇದ್ದು, ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು, ಶಾಸಕರು ಮೌನ ಸಮ್ಮತಿ ನೀಡುವಂತಿದೆ. ಅವರ ಉಪಸ್ಥಿತಿಯಲ್ಲಿ ಈ ರೀತಿ ವೇದಿಕೆಯ ನಿಯಮಗಳನ್ನು ರಾಜಾರೋಷವಾಗಿ ಉಲ್ಲಂಘಿಸುವುದಕ್ಕೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಅನುಮತಿ ಕೊಡ್ತಾ ಇರುವುದು ಖಂಡನೀಯ ಅಂತ ಮಹಾಲಿಂಗಪ್ಪನವರು ದೂರಿದ್ದಾರೆ. ಇನ್ನು ಶಾಸಕ ಡಾಕ್ಟರ್ NT ಶ್ರೀನಿವಾಸರವರು ಪ್ರಜ್ಞಾವಂತ ರಾಜಕಾರಣಿಯಾಗಿದ್ದು, ಇಂತಹ ಅನಧಿಕೃತ ಸದಸ್ಯರ ಕುರಿತು ಜನಪ್ರತಿನಿಧಿಗಳಲ್ಲದವರೊಂದಿಗೆ ವೇದಿಕೆ ಹಂಚಿಕೊಳ್ಳುವುದರ ಬಗ್ಗೆ ಜಾಗೃತಿ ಹೊಂದಬೇಕಿದೆ ಅಂತ ಶಾಸಕರಿಗೆ ಈ ಮೂಲಕ ಸಲಹೆ ನೀಡಿದ್ದಾರೆ. ತಾವು ದಲಿತ ವರ್ಗದವರು ಹಾಗೂ ಸೌಮ್ಯ ಸ್ವಭಾವದವರೆಂಬ ಕಾರಣಕ್ಕೆ ಕಿರುಕುಳ ನೀಡುತ್ತಿದ್ದಾರೆ. ಇದನ್ನು ಸಂಬಂಧಿಸಿದ ಇಲಾಖೆ ಉನ್ನತಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಜರುಗಿಸಬೇಕಿದೆ ಅಂತ ಆಗ್ರಹಿಸಿದ್ದಾರೆ. ಕಾನೂನು ಹೋರಾಟ, ಮಾಧ್ಯಮಗಳ ಮೊರೆ. ತಮ್ಮ ಮೇಲಾಗ್ತಾ ಇರುವ ಶೋಷಣೆ ಹಾಗೂ ಕಿರುಕುಳದ ಕುರಿತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತಾಳಿದ್ದಲ್ಲಿ ಭ್ರಷ್ಟ ಹಾಗೂ ಬಂಡ ದಲಿತ ವಿರೋಧಿ ಪಿಡಿಒ ವೀರಣ್ಣ ಹಾಗೂ ಹೆಂಗಸರ ಹೆಸರಿನಲ್ಲಿ ಗಂಡಂದಿರು ಮಾಡ್ತಾ ಇರುವ ಜನಪ್ರತಿನಿಧಿಗಳಲ್ಲದವರ ಅಧಿಕಾರ ದುರುಪಯೋಗದ ಮೂರ್ಖರ ಅಂಧ ದರ್ಬಾರ್ ಕುರಿತು ಸೂಕ್ತ ಸಾಕ್ಷ್ಯಾಧಾರಗಳ ಸಮೇತ ರಾಜ್ಯಪಾಲರಿಗೆ ದೂರನ್ನು ನೀಡಲಾಗುವುದು, ನ್ಯಾಯಾಲಯದ ಮೊರೆ ಹೋಗಲಾಗುವುದು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ರಾಜ್ಯ ಮಟ್ಟದ ನಿರ್ದೇಶಕರನ್ನ ತಾವು ಖುದ್ದು ಭೇಟಿ ನೀಡಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರುವ ಅಂಧ ದರ್ಬಾರ್ ಬಗ್ಗೆ ದೂರು ಸಲ್ಲಿಸಿ ಕಾನೂನು ಹೋರಾಟ ಮಾಡಲಾಗುವುದು. ಹಾರಕಬಾವಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಾಗುವ ಭ್ರಷ್ಟಾಚಾರ ಹಾಗೂ ದಲಿತರ ಮೇಲಾಗ್ತಾ ಇರುವ ನಿರಂತರ ಶೋಷಣೆ, ಗ್ರಾಮ ಪಂಚಾಯತ್ ಕೆಲ ಮಹಿಳಾ ಸದಸ್ಯರ ಬದಲಿಗೆ ಅವರ ಮನೆಯ ಗಂಡಸರು ಮಾಡ್ತಾ ಇರುವ ಅಧಿಕಾರ ದುರುಪಯೋಗ ಹಾಗೂ ಅಂಧ ದಬ್ಬಾಳಿಕೆ ಕಿರುಕುಳಗಳ ಕುರಿತು ಮತ್ತು ಸಭ್ಯಸ್ಥರಿಗೆ, ಸುಶಿಕ್ಷಿತ ಸದಸ್ಯರಿಗೆ ಅವರು ನೀಡ್ತಾ ಇರುವ ಕಿರುಕುಳದ ಬಗ್ಗೆ ಸಾಕ್ಷ್ಯಾಧಾರಗಳ ಸಮೇತ ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡಲಾಗಿದ್ದು, ಶೀಘ್ರದಲ್ಲೇ ಎಲ್ಲ ಮಾಧ್ಯಮಗಳ ಪತ್ರಿಕೆಗಳ ಕೇಂದ್ರ ಕಚೇರಿಗಳಿಗೆ ಖುದ್ದು ತೆರಳಿ ದೂರನ್ನು ನೀಡಲಾಗುವುದು ಅಂತ ಸದಸ್ಯ ಡಾಕ್ಟರ್ ಮಹಾಲಿಂಗಪ್ಪನವರು ಆರೋಪಿಸಿದ್ದಾರೆ. ವರದಿ KB Mahesh Kudligi.
ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ, ಪಂಚಾಯತಿಯ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ನನ್ನನ್ನು ಅವಮಾನಗೊಳಿಸಿರ್ತಾರೆ.
ಹಾಂ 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 ಓಹ್, ಎಷ್ಟು ಕಾರ್ಯಕ್ರಮ ಆಗ್ಯಾವ ಸರ್ ಆ ಥರ ಅಂದಾಜಾಗಿ? ಅಂದಾಜಾಗಿ ಆ ಥರ ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ ಅವರು?
ಎಲ್ಲ ಕಾರ್ಯಕ್ರಮಗಳನ್ನು ಹಂಗೆ ಮಾಡ್ತಾರೆ.
ಹಾಂ, ಯಾರು ಮೆಂಬರ್ ಅಲ್ಲ ಅಂದ್ರೆ ಯಾರು ಅವರು? ಯಾರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ ಸರ್ ಮೆಂಬರ್ ಅಲ್ಲದವರು?
ಮೆಂಬರ್ ಅಲ್ಲದವರು ಕೌಲಪ್ಪ, ಮೆಂಬರ್ ಅಲ್ಲದವರು HB Muniyappa, ಶಾಂತಪ್ಪ, ಇವರು ಮೆಂಬರ್.
ಹಾಂ ಇವ್ರು ಹೆಂಗೆ ಸಂಬಂಧ ಸರ್? ಈ ಗ್ರಾಮ ಪಂಚಾಯತ್ಗೆ ಏನು ಸಂಬಂಧ ಇವರು?
ಅವರು ಹೆಂಡ್ತಿ ಮೆಂಬರು, ಅವ್ರ ತಾಯಿ ಶಾಂತನಹಳ್ಳಿ.
ಹಾಂ ಸರ್.
ನನ್ನ ಹೊಲ ನನ್ನ ದಾರಿ ಕಾಮಗಾರಿನ ಮೂವರು ಸೇರಿ, ನಾನು, TM Channabasayya, P Malleshi ಸೇರಿ ಆ ಕಾಮಗಾರಿನ ಮಾಡಿದ್ವಿ.
ಹಾಂ ಹ್ಞೂ ಸರ್.
ಹಾರಕಬಾವಿಲಿಂದ ಆಳು ಕರ್ಕೊಂಡೋಗಿ ಅಲ್ಲಿ ಶಾಂತನಹಳ್ಳಿ ಕೆಲಸ ಮಾಡಿದ್ವಿ. NMR ದುಡ್ಡನ್ನ ಆ TM Channabasayya ಒಬ್ಬತ್ತಿಗೆ ಬಿಡಿಸ್ಕೊಟ್ಟಿದ್ದಾರೆ ಈ ಪಂಚಾಯತಿಯವರು.
ಹ್ಞೂ ಸರ್.
ಮೂವರಿಗೂ ಸಮನಾಗಿ ಬಿಡಿಸ್ಕೊಡ್ಬೇಕು. ಆ TM Channabasayya ಒಬ್ಬರಿಗೆ ಬಿಡಿಸ್ಕೊಟ್ಟು ನಮ್ಮನ್ನು ಬರೀ ಕೈ ಮಾಡಿ. ಆಮೇಲೆ ಗ್ರಾಮ ಪಂಚಾಯತಿಗೆ ಪೇಂಟಿಂಗ್ ಮಾಡಿದ ದುಡ್ಡು ಇನ್ನೂ ನನಗೆ ಸಂದಾಯ ಆಗಿಲ್ಲ.
ಏನು ಮಾಡಿದೆ ಸರ್ ಇದು? ಎಷ್ಟು ದಿನ ಆಯ್ತು ಸರ್? ಎಷ್ಟು ವರ್ಷ ಆಯಿತು? ಒಂದು ವರ್ಷ?
ಈಗಲೇ ಒಂದು ವರ್ಷದ ಮೇಲೆ ಆತು.
ಇದು ಬಿಲ್ ಆಗಿಲ್ಲ.
ಇನ್ನು ಬಿಲ್ ಬಂದಿಲ್ಲ, ಈ ಬಿಲ್ ಬಂದಿಲ್ಲ ಬಿಲ್ ಹೇಳ್ತಾರೆ.
ಹ್ಞೂ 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 ಮತ್ತೇನು ಸರ್, ಯಾವ ರೀತಿ ಕಿರುಕುಳ ಸರ್? ಕಿರುಕುಳ ಅಂತ ನೀವು ಆರೋಪ ಮಾಡಕತ್ತೀರಿ, ಯಾವ ರೀತಿ ಕಿರುಕುಳ ಕೊಡ್ತದ ಸರ್ ಅವರು?
ಕಿರುಕುಳ ನನಗೆ ಕಸ ಧೂಳಿನಿಂದ ಕೂಡಿದ ಕುರ್ಚಿ ಹಾಕ್ತಾರೆ, ಬೇರೆಯವರಿಗೆಲ್ಲ ಕ್ಲೀನ್ ಮಾಡಿದ ಕುರ್ಚಿ ಹಾಕ್ತಾರೆ.
ಹ್ಞೂ ಹ್ಞೂ
ಬಾರಪ್ಪ ನೀನು ಯಜಮಾನದಿ, 73 ವರ್ಷದ ಹಿರಿಯ ನಾಗರಿಕ, ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಾಮಪತ್ರ ಕೊಡೋಕ್ಕೆ ಜೊತೆಗೆ ಬಾ ಅಂತ ಕರ್ಕೊಂಡೋಗಿ ನಾಮಪತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಫೋಟೋ ತೆಗೆದಂಗೆ ಅವಮಾನ ಮಾಡೋದು.
ಹ್ಞೂ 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 ಹ್ಞೂ
ಬೇರೆಯವರೆಲ್ಲ ಫೋಟೋಗಳು ತೆಗ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲರಿಗೂ ಹೂವಿನ ಹಾರ ಹಾಕಿ ಶಾಲು ಹೊದಿಸಿ ಫೋಟೋ ತೆಗೆದಾರೆ.
ಹ್ಞೂ
ನನಗೆ ಹೂವಿನ ಹಾರ ಹಾಕಿದರು, ಶಾಲು ಹಾಕಿದರು, ಆದ್ರೆ ನನ್ನ ಫೋಟೋ ತೆಗಿಲಿಲ್ಲ.
ಅವಮಾನ ಮಾಡಿದ್ದಾರೆ.
ಈ ರೀತಿ ಅವಮಾನ ಮಾಡಿದೆ.
ಹ್ಞೂ ಹಾಂ
ಆಮೇಲೆ ಪ್ರಾರ್ಥನೆ ಮಾಡ್ಬೇಕಾರೆ, ಭಾಷಣ ಮಾಡ್ಬೇಕಾರೆ ನನಗೆ ಕುತ್ತಿಗೆ ಇಲ್ಲದ ರುಂಡ ಇಲ್ಲದ ಫೋಟೋ ತೆಗೆದು ಅವಮಾನ ಮಾಡಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೈಕ್ ಆಫ್ ಮಾಡಿ, PDO ಮೈಕ್ ಆಫ್ ಮಾಡಿ ನನಗೆ ಅವಮಾನ ಮಾಡಿ.
ಹ್ಞೂ ಹ್ಞೂ
ಪೂರ್ವ ಸಿದ್ಧತಾ ಸಭೆಯಲ್ಲಿ ನೀವು ಪ್ರಾರ್ಥನೆ ಆಡ್ರಿ ಅಂತ ನನಗೆ ನೇಮಕ ಮಾಡಿ ನಾನು ತಯಾರಾಗಿ ವೇದಿಕೆಗೆ ಹೋದ ಮೇಲೆ ನನ್ನನ್ನು ಬಿಟ್ಟು ಬೇರೆಯವ್ರ ಕೂಟಾಡಿಸಿ ನನಗೆ ಅವಮಾನ ಮಾಡಿ.
ಹ್ಞೂ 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 ಓಹೋ ಸರ್.
ಇಂಥ ತಾರತಮ್ಯ, ಅನ್ಯಾಯ, ಅಪಮಾನ, ಅವಮಾನ ಈ ರೀತಿ ಮೊದಲಿಂದ ಕೊನೆಯವರೆಗೂ ಮಾಡ್ತಲೇ ಬಂದರು.
ಹ್ಞೂ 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 ಈ ಸಂಬಂಧಪಟ್ಟಂಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿರಿ ಸರ್ ಯಾರಿಗಾದ್ರು? ಏನು ದೂರು ಕೊಟ್ಟಿದ್ರೆ?
ನಾನು ಸಂಬಂಧಪಟ್ಟವರಿಗೆ ಪೊಲೀಸ್ನರಿಗೆ ಕೊಟ್ಟಿದ್ದೆ, ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಈಗ SP ಕೊಟ್ಟಿದ್ದೀನಿ, ಆಮೇಲೆ CS ಕೊಟ್ಟೀನಿ, ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿ ಜಂಟಿ ನಿರ್ದೇಶಕರಿಗೆ ಕೊಟ್ಟಿದ್ದೀನಿ.
ಹ್ಞೂ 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 ಇಲ್ಲಿ ತಾಲೂಕು ಪಂಚಾಯತಿಗೆ ಸರ್?
ಇಷ್ಟೇ. ಗ್ರಾಮ ಇಲ್ಲಿ ಇವಾಗ ಕೂಡ ಕೊಟ್ಟಿದ್ದೀನಿ, ಕೂಡ್ಲಿಗಿ ಇವಾಗ ಕೊಟ್ಟಿದ್ದೀವಿ.
ಕೂಡ್ಲಿಗಿ EO ಕೊಟ್ಟಿದ್ರಿ? ಏನು ಕ್ರಮ ಕೈಗೊಂಡ್ರು ಸರ್?
ಏನು ಅವ್ರೇನು ಐತ ಅಂದ್ರಲ್ಲ ಯಾವ
ಎಷ್ಟು ದಿನ ಆಯ್ತು ಸರ್ ನೀವೆಲ್ಲ ಕಂಪ್ಲೇಂಟ್ ಕೊಟ್ಟು?
ಕಂಪ್ಲೇಂಟ್ ಕೊಟ್ಟಲ್ಲಿ 28ನೇ ತಾರೀಕಿಗೆ ಕೊಟ್ಟಿದ್ದೀನಿ ನಾನು, 7ನೇ ತಿಂಗಳು 28ನೇ ತಾರೀಕಿಗೆ ಕೊಟ್ಟಿದ್ದೀನಿ.
ಇದುವರೆಗೆ ಏನಾದ್ರು ರಿಪ್ಲೈ ಬಂದೈತಾ?
ಇದುವರೆಗೂ ನಮಗೆ ಏನೂ ಬಂದೇ ಇಲ್ಲ.
ಕೂಡ್ಲಿಗಿ DYSP ಏನಾದ್ರು ಹೇಳಿರಾ?
ಹಾಂ.
ಕೂಡ್ಲಿಗಿ ಯಾರು ಪೊಲೀಸರು ಯಾರಾದರೂ ಕೂಡ್ಲಿಗಿಯಲ್ಲೇ ಆಗಲಿ ಪೊಲೀಸು ಇದಕ್ಕೆ ಯಾವ್ದಾದ್ರು ಇಲಾಖೆಗೆ ಸಂಬಂಧಪಟ್ಟ ಯಾರಿಗಾರು ಹೇಳಿರಾ?
ಕೂಡ್ಲಿಗಿ ಕೂಡ್ಲಿಕ್ಕೆ ಯಾರಿಗೆ ಹೇಳಿಲ್ಲ.
ಹಾಂ ಹಾಂ ಹೊಸಳ್ಳಿ ಸ್ಟೇಷನ್ ಇದಕ್ಕೆ ಗಮನ ಕೊಟ್ಟಿರಿ?
ಹ್ಞೂ.
ಹೊಸಳ್ಳಿ ಪೊಲೀಸ್ ಸ್ಟೇಷನ್ಗೆ ಗಮನ ಹಾಂ, ಮತ್ತೆ ಯಾರಿಗೆ ಪೊಲೀಸರಿಗೆ ಅಂದ್ರೆ ಸರ್?
ಅಲ್ಲಿ ನಾನು ಹೋಗಿಲ್ಲ. SP ಕೊಟ್ಟಿದ್ನಲ್ಲ, SP ಕೊಟ್ಟಿದ್ನಲ್ಲ, ಅವರು ಅಲ್ಲಿಗೆ ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕಳಿಸ್ಯಾರ.
ಹಾಂ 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 ನಿಮ್ಮನ್ನೇನು ಕರ್ಸಿದ್ರು ಅವ್ರು ಪೊಲೀಸರು?
ಕರೆಸಿಲ್ಲ, ನಮಗೇನು ಮಾಹಿತಿನೇ ಕೊಟ್ಟಿಲ್ಲ.
ಹಾಂ ಹಾಂ
ನಾನು ಬರ್ತತ್ ಬಿಡು ಬರ್ತತ್ ಬಿಡು ಅಂತ ನಾನು ಹಂಗೆ ಕಾದ್ಕೊಂತ ಇದ್ದೆ.
ಎಲ್ಲ ಸರ್, ಮತ್ತಿನ್ನೇನು ಇನ್ನೇನು?
ಇದೆಲ್ಲದಕ್ಕಿಂತ ಮುಂಚೆ ಫಸ್ಟಿಗೆ ಅವಮಾನ ಮಾಡಿದಾಗ ಅವಾಗ ಹೊಸಳ್ಳಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟಿದ್ದೆ.
ಕೊಟ್ಟಿದ್ರೆ ಅವಾಗ ಎಷ್ಟು ದಿನ ಆಯ್ತು ಸರಿ sir?
Doctor Mahalingappa C, retired vice principal ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ, ತಂದೆ ಸಿ ಗೋಣಪ್ಪ, ಹಾರಕಬಾವಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ.
ಸರ್, ಏನು ಸರ್ ಪ್ರಾಬ್ಲಮ್? ಯಾವ ರೀತಿ ನಿಮಗೆ ಏನು ಸಮಸ್ಯೆ ಆಗಿದೆ?
ನನಗೆ ಮತದಾರರು ಓಟ್ ಹಾಕಿ ನನ್ನನ್ನು ಸದಸ್ಯನನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನಾನು ಮೆಂಬರಾಗಿ ಪಂಚಾಯಿತಿ ಒಳಗೆ ಕಾಲಿಡ್ತಿದ್ದಂಗೆ ಎಚ್ ಶಾಂತವೀರಪ್ಪ ಅಂಬಾತ ನನಗೆ ಮೊದಲಿನ ಪ್ರಾರಂಭದಿಂದಲೂ ಇಲ್ಲಿಯವರೆಗೂ ಒಂದಲ್ಲ ಒಂದು ರೀತಿಯ ಕಿರುಕುಳ ಕೊಟ್ಕೊಂತಲೇ ಬಂದು.
ಶಾಂತಿವೀರಪ್ಪರ ತಂದೆ ಹೆಸರು ಸರ್?
ಎಚ್ ಮಂಜುನಾಥ.
ತಾಯಿಯರು ಸರ್?
ತಾಯಿ ಹೆಸರು ಬಸಮ್ಮ ಎಚ್.
ಆಯಮ್ಮ ಏನಿದ್ರು ಸರ್?
ತಾಯಮ್ಮ ಈಗ ಮಾಜಿ ಅಧ್ಯಕ್ಷರು.
ಹ್ಞೂ ಸರ್. ಹಾಲಿ?
ಹಾಲಿ ಸದಸ್ಯರು.